ಸರ್, ಈಗ dinner party first sir, dinner party ಎಲ್ಲ ಕ್ಯಾನ್ಸಲ್ ಆಯ್ತು sir.
ಆ Dinner party cancel ಎಲ್ಲಿ ಆಗಿದೆ? ಯಾರು ಹೇಳಿದವರು? ಮುಂದೂಡಿದೀವಿ ಅಷ್ಟೇ.
ಏನಕ್ಕೆ?
ಕ್ಯಾನ್ಸಲ್ ಈಗ ಪತ್ರಿಕೆ ಪ್ರಕಟಣೆ ಸನ್ಮಾನ್ಯ ಪರಮೇಶ್ವರ್ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ? ಕೇಂದ್ರದ ಕಾಂಗ್ರೆಸ್ ಹೈಕಮಾಂಡ್ ಅವರು ಅದನ್ನ ಗೊಂದಲ ಈಗಾಗಲೇ ಮೊನ್ನೆ ಆಗಿರೋ ಡಿನ್ನರ್ ಇದ್ರ ಬಗ್ಗೆ ನಡೀತಾ ಇದೆ. ಆ ಗೊಂದಲದ ಜೊತೆಲಿ ಇನ್ನೊಂದು ಗೊಂದಲ ಪ್ರಾರಂಭ ಆಗೋದು ಬೇಡ, ಅದನ್ನ ನೀವು ಮುಂದೂಡ್ಬೇಕು ಅಂತ ಹೇಳಿದ್ರು. ಅದರಿಂದ ಮುಂದೂಡಿದ್ದಾರೆ ಅಷ್ಟೇ.
ಡಿ ಕೆ ಶಿವಕುಮಾರ್ಗೆ ಇದು ಬೇಜಾರಾಗಿದೆ ಡಿನ್ನರ್.
ಅವ್ರಿಗೆ ಕೇಳ್ಬೇಕು, ಏನ್ ಏನ್ ಬೇಜಾರಾಗಕ್ಕೆ ಏನ್ ಅವ್ರ ಆಸ್ತಿನ ಬರ್ಸ್ಕೊಂಡವ್ರ ಯಾರನ? ಏನಿಲ್ಲ, ಸುಮ್ಮನೆ ನೋಡ್ರಿ. ಇದೆಲ್ಲ ಏನಂದ್ರೆ ಈಗ ಹೈಕಮಾಂಡ್ ಅವ್ರು ಇರ್ಲಿ, ಇನ್ನೊಂದು ಇರ್ಲಿ, ಈಗ ಒಂದು ಎಸ್ ಸಿ ಎಸ್ ಟಿಗಳದ್ದು ಈಗ ಪ್ರೀ ಯೂನಿವರ್ಸಿಟಿ ಮಕ್ಳುಗಳಿಗೆ ಮತ್ತೆ ಯಾರು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಡ್ಮಿಷನ್ ಮಾಡ್ಕೊಳ್ತಾರೆ ಎಸ್ ಸಿ ಎಸ್ ಟಿ ಹುಡುಗರುಗಳು, ಅವ್ರ ಸ್ಕಾಲರ್ಶಿಪ್ ಇಲ್ಲ ಅವ್ರಿಗೆ, ಹಾಸ್ಟೆಲ್ ಕೊಡ್ತಾ ಇಲ್ಲ ಅವ್ರಿಗೆ. ಮತ್ತೆ ಇಂಥ ಸಮಸ್ಯೆಗಳನ್ನ ನಾವೆಲ್ಲ ಚರ್ಚೆ ಮಾಡಕ್ಕೆ ಅಂತ ಮೀಟಿಂಗ್ ಕರೆದ್ರೆ ಇವ್ರು ನೀವು ಮಾಡಬೇಡಿ ಅಂತ ಅಂದ್ರೆ ಏನು ಇವರೆಲ್ಲ ಎಸ್ ಸಿ ಎಸ್ ಟಿ ವಿರೋಧಿಗಳ ಇವರೆಲ್ಲ? ಅವೆಲ್ಲ ಬಹಳ ದಿವಸ ನಡೆಯೋದಿಲ್ಲ. ಈಗ ನಾನೇ ಈಗ ನೀನು ಹೇಳಿದಲ್ಲ, ಹಾಸ್ಟೆಲ್ ಸೀಟು ಕೊಡಲ್ಲ ಅವ್ರಿಗೆ. ಏನಮ್ಮ ಸೀಟ್ ಸಿಕ್ಕೋದಿಲ್ಲ. ಯಾರೋ ಒಬ್ರು ಸಣ್ಣ ಪುಟ್ಟ ಸಾಲ ಮಾಡಿ ಅವನು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಡ್ಮಿಷನ್ ತಗೊಂಡ್ರೆ ಅವನಿಗೆ ಸ್ಕಾಲರ್ಶಿಪ್ ಇಲ್ಲ, ಹಾಸ್ಟೆಲ್ ಸೀಟ್ ಇಲ್ಲ ಅಂದ್ರೆ ಇದು ಜ್ವಲಂತ ಸಮಸ್ಯೆ ಎಸ್ ಸಿ ಎಸ್ ಟಿ ಮಕ್ಕಳುಗಳಿಗೆ ಇರ್ತಕ್ಕಂಥದ್ದು. ಈ ಜ್ವಲಂತ ಸಮಸ್ಯೆ, ಇಂಥ ಸಮಸ್ಯೆ ಇನ್ನೂ ಹತ್ತ ಹಲವಾರು ಇದಾವೆ. ಇಂಥ ಸಮಸ್ಯೆಗಳನ್ನ ನಾವು ಚರ್ಚೆ ಮಾಡ್ಬೇಕು ಅಂತ ಹೇಳಿ ಒಂದು ಸಭೆ ಕರೆದ್ರೆ ಅದಕ್ಕೆ ರಾಜಕೀಯ ಲೇಪನ ಕೊಟ್ಬಿಟ್ಟು ನೀವು ಮಾಡಬೇಡಿ ಮುಟ್ಬೇಡಿ ಅಂತೆಲ್ಲ ಹೇಳ್ತಕ್ಕಂಥದ್ದು ಇದು ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಮಾಡುವಂತ ಅನ್ಯಾಯ ಇದು.
ಕೆಪಿಸಿಸಿ ಅಧ್ಯಕ್ಷರು ಸಂಬಂಧಪಟ್ಟಂಗೆ
ಅಲ್ಲ
ಆ ಯಾರ್ ಮಾಡಿದಾರೋ ಅವ್ರೆಲ್ಲಾರ್ಗು ಅನ್ವಯ ಇದು.
ಬದಲಾವಣೆ ಆಗುತ್ತಾ?
ಅಲ್ಲ ಈಗ ಬ್ರೇಕ್ ಅಥವಾ ಏನೋ ಮುಂದೂಡಿ ಮುಂದೂಡಿಕೆ ಆಗಿರೋದು ಯಾವಾಗ ಆಗತ್ತಂತೆ ಯಾವಾಗ ಆಗತ್ತಂತೆ ಏನೋ ಡೇಟ್?
ಆ ಮುಂದೂಡಿಕೆ ರೀ, ನನ್ ಪ್ರಕಾರ ಮುಂದೂಡಿಕೆ. ಡೇಟ್ ತಿಳಿಸ್ತೀವಿ ಮುಂದೆ. ಹದಿಮೂರನೇ ತಾರೀಕು ಮುಂದಿನ ತಿಂಗಳು, ಹದಿಮೂರನೇ ತಾರೀಕು ಮುಂದಿನ ತಿಂಗಳು ಚಾಮುಂಡಿ, ಆ ಸಾರಿ ಚಾಮುಂಡಿ ಅಲ್ಲ, ಅದು ಇದು ಬಿಳಿಗಿರಿ ರಂಗನ ಎಂ ಎಂ ಹಿಲ್ಸ್ ಅಲ್ಲಿ ಕ್ಯಾಬಿನೆಟ್ ನಡೆಯುತ್ತೆ. ಮುನ್ ಚಾಮರಾಜನಗರ ಡಿಸ್ಟ್ರಿಕ್ಟ್ಗೆ ಮೊದಲು ಹೋದ್ರೆ ಅಲ್ಲಿಗೆ ಮುಖ್ಯಮಂತ್ರಿ ಸ್ಥಾನ ಹೊರಟೋಗ್ತದೆ, ಮಂತ್ರಿ ಸ್ಥಾನ ಹೋಗುತ್ತೆ ಅಂತ ಹೇಳಿ ಹುಡ್ಸಿದ್ರಲ್ಲ.
ಚಾಮರಾಜ ಡಿಸ್ಟ್ರಿಕ್ಟ್.
ಈಗ ಕ್ಯಾಬಿನೆಟ್ ಅಲ್ಲಿ ಮಾಡ್ತೀವಿ. ಅಲ್ಲಿ ಮುಂದಿನ ತಿಂಗಳು ಹದಿಮೂರನೇ ತಾರೀಕು ಕ್ಯಾಬಿನೆಟ್ ಸಭೆ, ಸಂಪುಟ ಸಭೆನ ನಾವೇನ್ ಗುಲ್ಬರ್ಗದಲ್ಲಿ ಮಾಡಿದ್ವು ಹಾಗೆ ನಾವು ಅಲ್ಲಿ ಇದರಲ್ಲಿ ಮಾಡ್ತೀವಿ, ಎಂ ಎಂ ಹಿಲ್ಸ್ ಅಲ್ಲೇ ಮಾಡ್ತೀವಿ. ಅದು ಮಾಡ್ತೀವಿ. ಅಷ್ಟು ಒಳಗಡೆನೆ ಈ ಸಭೆಯನ್ನ ಮಾಡ್ತಕ್ಕಂಥದ್ದು, ಇಲ್ಲಾಂದ್ರೆ ಅದರ ನಂತರ ಮಾಡ್ತಕ್ಕಂಥದ್ದು ಅಂತೇಳಿ ತೀರ್ಮಾನ ಮಾಡಿ ತಿಳಿಸ್ತೇವೆ.
Cabinet expansion sir, cabinet expansion.
ಆ ಯಾವ ಎಕ್ಸ್ಪಾನ್ಷನ್ ಇಲ್ಲ, ಯಾವ್ದು ಇಲ್ಲ ನಡೀರಿ, ಯಾವುದು ರಾಜಕೀಯ ತೀರ್ಮಾನಗಳು ಯಾವುದು ಇಲ್ಲ.
ಸರ್, ಈಗ ಲೋಕೇಶ್ವರ್ ಅವರು ತಿಪಟೂರು
ಯಾರು
ಆಸ್ಪಿರೆಂಟ್ ಇದ್ರಲ್ಲ ಸರ್, ಲೋಕೇಶ್ವರ್ ಅಂತ ಹೇಳಿ ಸಿಎಂ.
ಹತ್ರ ಹೋಗ್ಬಿಟ್ಟು ಷಡಕ್ಷರಿ ಅವ್ರ ಬಗ್ಗೆ ಮಾತಾಡ್ತಾರೆ ಅವರು.
ಓ Lokesh retired police retired police officer.
Shadakshari ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡಿರೋದು
ಆಯ್ತು, ಅವ್ರೇ ನಮ್ಮ ಪಾರ್ಟಿಯವ್ರೇನ್ರಿ?
ಈಗ ಪಾರ್ಟಿ.
ವಿರೋಧ ಪಕ್ಷದಲ್ಲಿ ಇರೋ ವಿರೋಧ ಪಕ್ಷದವ್ರು ಇರೋದೇ ಕಂಪ್ಲೇಂಟ್ ಮಾಡಕ್ಕೆ ರೂಲಿಂಗ್ ಪಾರ್ಟಿಯವ್ರ ಮೇಲೆ. ರೂಲಿಂಗ್ ಪಾರ್ಟಿಯವರು ವಿರೋಧ ಪಕ್ಷದವ್ರು ಬೈಯಕ್ಕೆ ಇರೋದು. ಅವ್ರು ಇವ್ರನ್ನು ಬೈಯಕ್ಕಿದ್ದಾರೆ, ಇವ್ರು ಅವ್ರನ್ನು ಬೈಯಕ್ಕಿದ್ದಾರೆ. ಅದರಿಂದ ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ ಅಂದ್ರೆ ರಾಜಕೀಯದ ಒಂದು ಪ್ರಹಸನ ಅಷ್ಟೇ ಹೊರತು ಅದಕ್ಕೆ ಹೆಚ್ಚು ಮಹತ್ವ ಕೊಡೋ ಅವಕಾಶ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.